ನಮ್ಮ ಹಿಂದೂ ಧರ್ಮದ ಪ್ರತೀತಿ ಮಹಾಕುಂಭಮೇಳದಲ್ಲಿ ಸಾಕಷ್ಟು ದೇಶ ವಿದೇಶಗಳಿಂದ ಭಕ್ತರು ಪ್ರಯಾಗ್ರಾಜ್ಗೆ ಬರ್ತಾ ಇದ್ದಾರೆ. ಈ ಕೋಟ್ಯಾಂತರ ಭಕ್ತರಲ್ಲಿ ಒಬ್ಬಳು ಚೆಲುವೆ ಎಲ್ಲರ ಕಣ್ಮನ ಸೆಳೆದಿದ್ದರು. ಆಕೆ ಬೇರಾರೂ ಅಲ್ಲ, sadhvi harsha richhariya. ಆದ್ರೆ ದುರಾದೃಷ್ಟ ಅಂದ್ರೆ ಆಕೆ ಕ್ಯಾಮರಾ ಕಣ್ಣಿಗೆ ಬಿದ್ದಾಗಿನಿಂದ ಒಂದಲ್ಲ ಒಂದು ರೀತಿಯ ವಿವಾದಗಳು ಆಕೆಯ ಸುತ್ತ ಸುತ್ತುತ್ತಲೇ ಇದೆ. ಇನ್ಸ್ಟಾಗ್ರಾಂನಲ್ಲಿ ಒಂದು ಪಾಯಿಂಟ್ ಒಂದು ಮಿಲಿಯನ್ ಫಾಲೋವರ್ಸ್ ಹೊಂದಿದ ಆಕೆ ಇದೀಗ ತನ್ನ ಖಾತೆಯಲ್ಲಿ ಕುಂಭಮೇಳವನ್ನ ಅರ್ಧದಲ್ಲಿಯೇ ಬಿಟ್ಟು ಹೋಗುವುದಾಗಿ ಅಳುತ್ತಿರುವ ವಿಡಿಯೋವೊಂದನ್ನ ಅಪ್ಲೋಡ್ ಮಾಡಿದ್ದಾಳೆ. ಇದು ಸಾಕಷ್ಟು ವೈರಲ್ ಆಗಿತ್ತು. ಇನ್ನು ಆ ವಿಡಿಯೋದಲ್ಲಿ ಏನು ಹಾಕಿದ್ದಾಳೆ ಎಂದು ನೋಡೋದಾದ್ರೆ, ಆಕೆ ಆ ವಿಡಿಯೋದಲ್ಲಿ ಅಳುತ್ತಾ, ನಾನು ಸನಾತನ ಧರ್ಮ ತಿಳಿದುಕೊಳ್ಳಲು ಮತ್ತು ಸನಾತನ ಸಂಸ್ಕೃತಿಯ ಜೊತೆ ಸೇರಲು ಕುಂಭಮೇಳಕ್ಕೆ ಬಂದಿದ್ದೆ. ಆದರೆ ಟ್ರೋಲರ್ಗಳ ದ್ವೇಷ ಮತ್ತು ಟೀಕೆಗಳಿಂದಾಗಿ ಇಲ್ಲಿಂದ ಹಿಂದಿರುಗಬೇಕಾಗಿದೆ. ನಾಚಿಕೆಯಾಗಬೇಕು ಆ ಜನಕ್ಕೆ. ನಾನು ಇಲ್ಲಿ ಮಹಾಕುಂಭದಲ್ಲಿ ಇರೋಕೆ ಬಿಡ್ತಿಲ್ಲ. ಈ ಕುಂಭಮೇಳ ನಮ್ಮ ಜೀವನದಲ್ಲಿ ಒಮ್ಮೆ ಬರುತ್ತೆ. ನೀವು ಅದನ್ನ ನನ್ನಿಂದ ಕಸಿದುಕೊಂಡಿದ್ದೀರಾ. ಈಗ ನಾನು ಏನೋ ದೊಡ್ಡ ತಪ್ಪು ಮಾಡಿದ ಹಾಗಿದೆ. ನನ್ನದು ಯಾವ ತಪ್ಪು ಇಲ್ಲದಿದ್ದರೂ ನನ್ನ ಮೇಲೆ ಟೀಕೆ ಮಾಡಿದ್ದಾರೆ. ಇನ್ನು ಇಲ್ಲಿ ನಿಲ್ಲೋಕೆ ಆಗೋಲ್ಲ ಎಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಈಕೆ ಕುಂಭಮೇಳದಲ್ಲಿ ಭಾಗವಹಿಸಲು ಹೋದಾಗ ಮೊದಲಿಗೆ ಆಕೆ ಒಬ್ಬ ರಿಪೋರ್ಟರ್ನ ಕಣ್ಣಿಗೆ ಬೀಳ್ತಾಳೆ. ಸಾಧ್ವಿ ರೂಪದಲ್ಲಿದ್ದ harsha richhariya ಅವರಿಗೆ ಆ ರಿಪೋರ್ಟರ್, ನೀವು ಇಷ್ಟು ಸುಂದರವಾಗಿದ್ದೀರಾ, ಏಕೆ ಸಾಧ್ವಿಯಾಗಿದ್ದೀರಾ ಎಂದು ಪ್ರಶ್ನಿಸಿದರು. ಆಗ harsha richhariya, ಧರ್ಮದ ಜೊತೆ ಇದ್ದಾಗ ನೆಮ್ಮದಿ ಸಿಗುತ್ತದೆ. ನಾನೀಗ ಮೂವತ್ತು ವರ್ಷದವಳು. ಕಳೆದ ಎರಡು ವರ್ಷದ ಹಿಂದೆ ಸನ್ಯಾಸತ್ವ ಸ್ವೀಕರಿಸಿದ್ದೇನೆ ಎಂದಿದ್ದರು. ಈ ವಿಡಿಯೋ ವೈರಲ್ ಆದ ನಂತರ ಈಕೆ ಫೇಮಸ್ ಆಗ್ತಾಳೆ. ಆಕೆಯನ್ನ ಅದೆಷ್ಟೋ ಮಂದಿ ಮೆಚ್ಚಿಕೊಂಡರು. ಅಷ್ಟೇ ಅಲ್ಲದೆ ಟ್ರೋಲರ್ಗಳು ಸಾಧ್ವಿ ಹರ್ಷ ಅವರನ್ನ ಟಾರ್ಗೆಟ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಟೀಕಿಸತೊಡಗಿದರು. ಅಷ್ಟಕ್ಕೂ ಆಕೆ ಟ್ರೋಲರ್ಸ್ ಕಣ್ಣಿಗೆ ಯಾಕೆ ಟಾರ್ಗೆಟ್ ಆದಳು ಅನ್ನೋದು ನೋಡೋದಾದ್ರೆ, ಈ ವಿವಾದ ಶುರುವಾಗಿದ್ದು ಆಕೆ ರಥದ ಮೇಲೆ ಕುಳಿತಿದ್ದರಿಂದ. ಆಕೆ ಮಹಾಕುಂಭ ಮೇಳದಲ್ಲಿ ನಿರಂಜನಿ ಅಖಾಡ ಛಾವಣಿಯಲ್ಲಿ ರಥದಲ್ಲಿ ಸಂತರ ಜೊತೆ ಕುಳಿತಿದ್ದಳು. ಇದಕ್ಕೆ ಕಾಳಿಸೇನೆಯ ಮುಖ್ಯಸ್ಥ ಸ್ವಾಮಿ ಆನಂದ ಸ್ವರೂಪ್ ಅವರು ಆಕ್ಷೇಪ ವ್ಯಕ್ತಪಡಿಸಿದರು. ಈ ಅಸಮಾಧಾನ ಮುಂದುವರೆದು ಕುಂಭಮೇಳ ಜಪ ತಪ ಮತ್ತು ಜ್ಞಾನಕ್ಕಾಗಿ, ಅಖಾಡಗಳು ಮೋಜು ತರಿಸೋಕೆ ಅಲ್ಲ ಎಂದಿದ್ದರು. ಇದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಂದಿನಿಂದ ಸಾಧ್ವಿ ಹರ್ಷ ಅವರು ಟ್ರೋಲರ್ಸ್ ಕಣ್ಣಿಗೆ ಕೆಂಗಣ್ಣಾಗಿದ್ದರು. ಇನ್ನು ಹರ್ಷ ಅವರ ಪೂರ್ವಪರ ನೋಡೋದಾದ್ರೆ, ಏಕೆ ಮೊದಲಿಗೆ ಟಿವಿ ಚಾನೆಲ್ ಒಂದರಲ್ಲಿ ನಿರೂಪಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದರು. ನಂತರ ತನ್ನ ಇಪ್ಪತ್ತೆಂಟನೇ ವಯಸ್ಸಿಗೆ ದೀಕ್ಷೆಯನ್ನ ಪಡೆದುಕೊಳ್ಳುತ್ತಾರೆ. ಇದೀಗ ಮಹಾಕುಂಭ ಮೇಳಕ್ಕೆ ಸಾಧ್ವಿ ಸ್ವರೂಪದಲ್ಲಿ ಬಂದಿದ್ದರು. ಅಂದಿನಿಂದ ಅವರು ಸಿಕ್ಕಾಪಟ್ಟೆ ಪ್ರಸಿದ್ಧಿ ಹೊಂದುತ್ತಾರೆ.